ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಎಮರ್ಜಿಂಗ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಎಮರ್ಜಿಂಗ್ ಸೆಕ್ಟರ್ ಅಥವಾ ಸನ್ರೈಸ್ ಸೆಕ್ಟರ್ ಅಂತ ಬೇಕಿದ್ರು ಕರಿಬಹುದು. ಯಾಕೆಂದ್ರೆ ಇದರ ಬಗ್ಗೆ ಇತ್ತೀಚೆಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಬೆಳೀತಾ ಇದೆ. ಅದು ಯಾವ ಸೆಕ್ಟರ್, ಯಾಕೆ ಇದು ಇಂಪಾರ್ಟೆನ್ಸ್ ಆಗುತ್ತೆ, ಇತ್ತೀಚೆಗೆ ಯಾಕೆ ತುಂಬಾನೇ ಫೋಕಸ್ ಬರ್ತಾ ಇದೆ, ಹಾಗೆ ಈ ಸೆಕ್ಟರ್ ಅಲ್ಲಿ ಯಾವೆಲ್ಲ ಶೇರ್ಗಳಿದ್ದಾವೆ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ತುಂಬಾ ಜನ ಲಾಸ್ಟ್ ವೀಕ್ ಇಂದ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆ ಮಾಡ್ತಾ ಇದ್ರಿ. ಹಾಗಾಗಿ ಈ ಸೆಕ್ಟರ್ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಜಸ್ಟ್ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ ಹಾಗೂ ಅವುಗಳ ರಿಟರ್ನ್ ಪ್ರೊಫೈಲ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಉಳಿದ ವಿಚಾರಗಳನ್ನ ಅಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡೋದಾಗ್ಬೋದು, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಗ್ಬೋದು, ಅಥವಾ ಕಂಪನಿಯ ವೆಬ್ಸೈಟ್ಗೆ ಹೋಗಿ ಇನ್ನೂ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋದನ್ನ ನೀವು ಸ್ವತಃ ಮಾಡಿ. ಹಾಗೆ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಯಾಕಂದ್ರೆ ಸುಮಾರು ಸ್ಟಾಕ್ಗಳು ಎಲ್ಲ ರಿಸ್ಕಿನೇ ಇರ್ತವೆ ಇಲ್ಲಿ ಕವರ್ ಮಾಡ್ತಿರುವಂತವು. ಹಾಗಾಗಿ ರಿಸ್ಕ್ ರಿವಾರ್ಡ್ ರೇಷಿಯೋ ಅರ್ಥ ಮಾಡ್ಕೊಂಡು ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ನಾನು ಆಸ್ ಎ Educational Purpose ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಎಮರ್ಜಿಂಗ್ ಸೆಕ್ಟರ್ ಯಾವುದು ಅಂತಂದ್ರೆ data center. So last week ಇಂದ ಸುಮಾರು ಪ್ರಶ್ನೆಗಳು ಬಂದಿದ್ದು ಕಮೆಂಟ್ ಸೆಕ್ಷನ್ ಅಲ್ಲಿ. ಹಾಗೆ ಈ data center ಬಗ್ಗೆ ಈ ಹಿಂದೆ ಒಂದು ವಿಡಿಯೋನ ಈಗಾಗಲೇ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಅದಕ್ಕೆ ತಮ್ಮನೆಲ್ಲ ನಾನು ಭವಿಷ್ಯ ಬದಲಿಸಬಹುದಾದ ಒಂದು ಷೇರು ಅಂತ ಹಾಕಿದ್ದೆ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಈಗಾಗಲೇ ಇದರಲ್ಲಿ ಕಡಿಮೆ ರಿಸ್ಕ್ ಇರುವಂತ ಒಂದು ಶೇರನ್ನ ಕವರ್ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಮೊದಲಿಗೆ ಈ data center ಬಗ್ಗೆ ತಿಳ್ಕೊಳ್ಳೋಣ. ಯಾಕೆ ಇದು ಇಂಪಾರ್ಟೆಂಟ್ ಆಗ್ತಾ ಇದೆ, ಏನಿದು ಎಲ್ಲಾನು ಕೂಡ ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ನೀವು ಇಲ್ಲಿ ನೋಡಬಹುದು, data center ಅಂತಂದ್ರೆ ಡೇಟಾಬೇಸ್ ನೆಟ್ವರ್ಕ್ ಬೇಕಾಗುತ್ತೆ, data security, server, backup, cloud technology, ಇದೆಲ್ಲಾನು ಕೂಡ data center ಅಲ್ಲಿ ಇರುತ್ತೆ. ಹಾಗೆ data center ಸೆಟಪ್ ನೋಡಬಹುದು, ಈ ರೀತಿಯಾಗಿರುತ್ತೆ. ಇದೊಂದು ಎ ಐ ಜನರೇಟೆಡ್ ಫೋಟೋ ಆಗಿರ್ಬೋದು, ಬಟ್ ಇದೇ ರೀತಿಯಾಗಿ ಇರುತ್ತೆ ಸೆಟಪ್. ಹಾಗೆ ಈ data center ಅಲ್ಲಿ ಇರುವಂತ ಕಾಂಪೋನೆಂಟ್ಸ್ ಏನೇನಿದಾವೆ ಅಂತ ನೋಡ್ಬೋದು. ಸರ್ವರ್ಸ್ ಬೇಕಾಗುತ್ತೆ, ಸ್ಟೋರೇಜ್ ಡಿವೈಸಸ್ ಬೇಕಾಗುತ್ತೆ, ನೆಟ್ವರ್ಕಿಂಗ್ ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ, ಕೂಲಿಂಗ್ ಸಿಸ್ಟಮ್ಸ್ ಬೇಕಾಗುತ್ತೆ. ಉದಾಹರಣೆಗೆ ನೀವು ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಿ, ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀರಿ ಅಂತಂದ್ರೆ ಆ ಕಂಪನಿಗೆ ಸರ್ವರ್ಸ್ ಇರುತ್ತೆ. ಸರ್ವರ್ಸ್ ಅನ್ನ ಒಂದು ರೂಮ್ ಅಲ್ಲಿ ಸಪರೇಟ್ ಆಗಿ ಇಟ್ಟಿರ್ತಾರೆ. ಅಲ್ಲಿ ನೋಡಿ ಕೂಲಿಂಗ್ ಸಿಸ್ಟಮ್ಸ್ ಇರಬೇಕು, ಅಂದ್ರೆ ಎ ಸಿ ಇರಲೇಬೇಕು ಕಂಪಲ್ಸರಿ ಸರ್ವರ್ ರೂಮ್ ಅಲ್ಲಿ. ಹಾಗೆ ಅಲ್ಲಿಗೆ ಅನ್ಇಂಟರಪ್ಟೆಡ್ ಪವರ್ ಸಪ್ಲೈಸ್ ಬೇಕು. ಇನ್ ಕೇಸ್ ಪವರ್ ಹೋಯ್ತು ಅಂತಂದ್ರೆ ಯು ಪಿ ಎಸ್ ಇರಬೇಕು. ಈ ರೀತಿ ವೇರಿಯಸ್ ಕಾಂಪೋನೆಂಟ್ಸ್ ಬೇಕಾಗುತ್ತೆ ಈ ಡೇಟಾ ಸೆಂಟರ್ಸ್ಗೆ. ಸೊ ಈ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡೋ ಎಲ್ಲ ಕಂಪನಿಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸಾಫ್ಟ್ವೇರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಆಗ್ಬೋದು, ನೆಟ್ವರ್ಕಿಂಗ್ ಅಲ್ಲಿ ಕೆಲಸ ಮಾಡುವಂತದ್ದಾಗ್ಬೋದು, ಸ್ಟೋರೇಜ್ ಡಿವೈಸಸ್ ಅಲ್ಲಿ ಕೆಲಸ ಮಾಡುವಂತದ್ದಾಗ್ಬೋದು, ಕೂಲಿಂಗ್ ಸಿಸ್ಟಮ್ ಅಂದ್ರೆ ಎ ಸಿಸ್, ಇವೆಲ್ಲಾನು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ಡೇಟಾ ಸೆಂಟರ್ಸ್ಗೆ. ಇವುಗಳಲ್ಲೂ ಕೂಡ ಬಿಸ್ನೆಸ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ, ಬೇರೆ ಅಂದ್ರೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕೆಲಸ ಮಾಡುವಂತ ಕಂಪನಿಗಳಲ್ಲಿ. ಹಾಗಾದ್ರೆ ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ data centers, ಅದನ್ನ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಯಾಕೆಂತಂದ್ರೆ ಆಸ್ ಎ ಇನ್ವೆಸ್ಟರ್ಸ್ ಇದರ ಇಂಪಾರ್ಟೆನ್ಸ್ ಏನು ಅನ್ನೋದು ನಮಗೆ ಗೊತ್ತಿರಬೇಕು ಫಸ್ಟ್ ಆಫ್ ಆಲ್. ಅದೇ ಗೊತ್ತಿಲ್ಲ ಅಂತಂದ್ರೆ ಯಾವ ಕಂಪನಿ ಹೇಗೆ ಪರ್ಫಾರ್ಮ್ ಮಾಡಿದ್ರೆ ಏನ್ ಪ್ರಯೋಜನ? ಇದರ ಇಂಪಾರ್ಟೆನ್ಸ್ಗೆ ಬಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಇತ್ತೀಚೆಗೆ ಇಂಟರ್ನೆಟ್ ಬಳಕೆದಾರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಸರ್ಕಾರ ಕೂಡ ಡಿಜಿಟಲ್ ಇಂಡಿಯಾ ಪ್ರಾಜೆಕ್ಟ್ ಅನ್ನ ಜಾಸ್ತಿ ಪ್ರಮೋಟ್ ಮಾಡ್ತಾ ಇದೆ. ಸೊ ಈ ಎಲ್ಲದರಿಂದ ಡೇಟಾ ಜನರೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಫ್ಲಿಪ್ಕಾರ್ಟ್ ಅಲ್ಲಿ ಯಾವುದೋ ಒಂದು ವಸ್ತುನ ಖರೀದಿ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಆಗ ನೀವು ಅದನ್ನ ನಿಮ್ಮ ಕ್ರೆಡಿಟ್ ಕಾರ್ಡ್ ಬಳಸ್ಕೊಂಡು ಪೇ ಮಾಡ್ಬೋದು ಅಥವಾ ಡೆಬಿಟ್ ಕಾರ್ಡ್ ಬಳಸ್ಕೊಂಡು ಪೇ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಕ್ರೆಡಿಟ್ ಕಾರ್ಡ್ ಬಳಸಿದ್ದೀರಿ ಅಂತ ಇಟ್ಕೊಳ್ಳಿ. ನೀವು ಅಲ್ಲಿ ಕ್ರೆಡಿಟ್ ಕಾರ್ಡ್ ನ ಡೀಟೇಲ್ ಎಲ್ಲಾನು ಹಾಕ್ತೀರಿ. ಆ ಡೇಟಾ ಕೂಡ ಸೇವ್ ಆಗುತ್ತೆ ಒಂದು ಡೇಟಾ ಬೇಸ್ ಅಲ್ಲಿ. ನೀವು ಮತ್ತೆ ಇನ್ನೊಂದ್ಸಲ ಯಾವಾಗಾದ್ರೂ ಪರ್ಚೇಸ್ ಮಾಡಿದ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ಇರುತ್ತೆ ಆಲ್ರೆಡಿ ಡೇಟಾ ಎಂಟರ್ ಆಗಿರೋದು. ನೀವು ಜಸ್ಟ್ ಸಿ ವಿ ವಿ ನಂಬರ್ ಹಾಕ್ಬೇಕು, ನಂತರ ಒ ಟಿ ಪಿ ಹಾಕ್ಬೇಕು. ಈ ಡೇಟಾ ಎಲ್ಲಾದ್ರೂ ಒಂದ್ ಕಡೆ ಸ್ಟೋರೇಜ್ ಆದ್ರೆ ತಾನೇ ಇರೋದು. ಸೊ ಇದೇ ರೀತಿ ಇವನ್ ನೀವು ಸೋಷಿಯಲ್ ಮೀಡಿಯಾ ಬಳಸ್ತೀರಿ, ನೀವೇನೇನ್ ಬಳಸಿದ್ರಿ ಅನ್ನೋ ಅಂತ ಡೇಟಾ ಕೂಡ ಸೇವ್ ಆಗುತ್ತೆ. ನೀವು ವಾಟ್ಸ್ಆಪ್ ಮೆಸೇಜ್ ಮಾಡ್ತೀರಿ, ಇನ್ ಕೇಸ್ ಏನಾದ್ರೂ ಸಮಸ್ಯೆ ಆದ್ರೆ ವಾಟ್ಸ್ಆಪ್ ಚಾಟ್ ನ ರಿಗೇನ್ ಮಾಡಬಹುದು. ಅದರಲ್ಲೂ ಎಸ್ಪೆಷಲಿ ಕ್ರೈಮ್ ಅವ್ರಿಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಬೇರೆಯವ್ರು ಯಾರು ನೋಡದೇ ಇರ್ಬೋದು, ಎನ್ಕ್ರಿಪ್ಟ್ ಮಾಡಿ ಸೇವ್ ಮಾಡ್ಬೋದು ಅದನ್ನ, ಬಟ್ ಅದರ ಅವಶ್ಯಕತೆ ಇದ್ದಾಗ ಬಳಸ್ಕೊಳ್ತೀವಿ ನಾವು. ಒಂದು ವಾಟ್ಸ್ಆಪ್ ಚಾಟ್ ಕೂಡ ಡೇಟಾ ಬೇಸ್ ಅಲ್ಲಿ ಸೇವ್ ಆಗುತ್ತೆ, ಈ data centers ಅಲ್ಲಿ ಸೇವ್ ಆಗುತ್ತೆ. ಅದನ್ನ ಬೇರೆ ಯಾರು ನೋಡೋದಿಲ್ಲ, ಎನ್ಕ್ರಿಪ್ಟ್ ಮಾಡಿರ್ತಾರೆ. ಬಟ್ ಅವಶ್ಯಕತೆ ಬಿದ್ದಾಗ ಸರ್ಕಾರದ ಸಂಸ್ಥೆಗಳು ನೋಡಬಹುದು. ಕೆಲವು ಸಲ ಕೆಲವು ಮಾಹಿತಿಗಳು ಲೀಕ್ ಕೂಡ ಆಗುತ್ತೆ, ಅದು ನಿಮ್ಗೆ ಗೊತ್ತಿರೋದೆ. ಬಟ್ ಈ ಎಲ್ಲಾ ಡೇಟಾ ಸೇವ್ ಆಗುತ್ತೆ ಪ್ರತಿ ದಿನ ಕೂಡ, ಪ್ರತಿ ಕ್ಷಣ ಕೂಡ ಅಂತ ಹೇಳ್ಬೋದು. ಒಂದಲ್ಲ ಒಂದು ಡೇಟಾ ನಾವು ಜನರೇಟ್ ಮಾಡ್ತಾನೆ ಇರ್ತೀವಿ, ಎಸ್ಪೆಷಲಿ ಇಂಟರ್ನೆಟ್ ಬಳಸೋದ್ರಿಂದ. ಸೊ ಈ ಎಲ್ಲ ಡೇಟಾ ಒಂದು ಕಡೆ ಸೇವ್ ಆಗ್ಲೇಬೇಕು, ಹಾಗೆ ಆಗುತ್ತೆ ಕೂಡ. ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಬೋದು, ಫೇಸ್ಬುಕ್ ಅಲ್ಲಿ ಆಗ್ಬೋದು, ನೀವು ಯಾವ್ದೋ ಒಂದು ಫೋಟೋ ಹಾಕ್ತೀರಿ, ವಿಡಿಯೋ ಹಾಕ್ತೀರಿ, ಅದು ಕೂಡ ಸೇವ್ ಆಗುತ್ತಲ್ಲ, ಅದು ಕೂಡ data center ಅಲ್ಲೇ ಸೇವ್ ಆಗೋದು. ಸೊ ಪ್ರತಿದಿನ ಕೂಡ ಕೋಟ್ಯಂತರ ಜಿ ಬಿಸ್ ಡೇಟಾ ಜನರೇಟ್ ಆಗ್ತಾ ಇರುತ್ತೆ. ಸೊ ಇಂಟರ್ನೆಟ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಿರೋದು ಇವುಗಳಿಗೆ ಇಂಪಾರ್ಟೆನ್ಸ್ ಅನ್ನ ತಂದ್ಕೊಡ್ತದೆ. ಜೊತೆಗೆ ಡಿಜಿಟಲ್ ಇಂಡಿಯಾ ಇನಿಷಿಯೇಟಿವ್. ಹಾಗಾದ್ರೆ ಇಷ್ಟು ದಿನ ಇಲ್ಲದೆ ಇರೋದು ಈಗ ಯಾಕೆ ಸಡನ್ ಆಗಿ ಮುನ್ನೆಲೆಗೆ ಬರ್ತಾ ಇದೆ, ಈ ಪ್ರಶ್ನೆ ಕೂಡ ನಿಮ್ಗೆ ಬರ್ಬೋದು. ಯಾಕೆ ಅಂತಂದ್ರೆ ಹಿಂದೆ ಆರ್ ಬಿ ಐ ಒಂದು ರೂಲ್ಸ್ ಅನ್ನ ತಂದಿದೆ. ಆ ರೂಲ್ಸ್ ಏನಂತಂದ್ರೆ ಡೇಟಾ ಲೋಕಲೈಸೇಷನ್ ಅಂತ. R B I aims to protect personal data of the country's citizen by restricting data on servers outside the country's geographical boundaries. ಇದು ಎರಡ್ ಸಾವಿರದ ಇಪ್ಪತ್ತೊಂದರ ನ್ಯೂಸ್. ಆಗ ಆರ್ ಬಿ ಐ ಒಂದು ನಿರ್ಧಾರವನ್ನು ತಗೊಂಡಿತ್ತು, ಡೇಟಾ ಲೋಕಲೈಸೇಷನ್ ಅಂತ. ಅಂದ್ರೆ ನಮ್ಮ ದೇಶದಲ್ಲಿ ಜನರೇಟ್ ಆಗುವಂತ ಡೇಟಾ ನಮ್ಮ ದೇಶದ ಸರ್ವರ್ಸ್ ಅಲ್ಲೇ ಸೇವ್ ಆಗ್ಬೇಕು. ನೀವು ಎಲ್ಲೋ ಅಮೆರಿಕಾದಲ್ಲಿ ಸರ್ವರ್ಸ್ ಇಟ್ಕೊಂಡು, ಯುರೋಪಲ್ಲಿ ಸರ್ವರ್ಸ್ ಇಟ್ಕೊಂಡು ಅಲ್ಲಿ ಸೇವ್ ಮಾಡ್ತೀರಿ ಅಂತಂದ್ರೆ ಆಗಲ್ಲ. ಯಾಕಂದ್ರೆ ಎನಿ ಚಾನ್ಸಸ್ ಇರುತ್ತೆ ಲೀಕ್ ಆಗುವಂತದ್ದು ಅನ್ನೋ ಕಾರಣಕ್ಕೆ ಡೇಟಾ ಲೋಕಲೈಸೇಷನ್ ಅಂತ ಮಾಡಿದೆ, ಇಲ್ಲೇ ಸೇವ್ ಆಗ್ಬೇಕು ಅಂತ. ಸೊ ಇದು ಈಗ ಈ ಸೆಕ್ಟರ್ಗೆ ಬೂಮ್ ಅನ್ನ ತಂದು ಕೊಡ್ತಾ ಇದೆ. ಸೊ ಹಾಗಾಗಿ ನಮ್ಮ ದೇಶದಲ್ಲೇ data center ಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಕಂಪನಿಗಳು ಹೊರಟಿದ್ದಾವೆ. ಅವುಗಳಿಗೆ ಬೇರೆ ದಾರಿ ಇಲ್ಲ, ಮಾಡ್ಲೇಬೇಕಾಗಿದೆ ರೂಲ್ಸ್ ಆಗಿರೋದ್ರಿಂದ. ಸೊ ದೇಶದ ರೂಲ್ಸ್ ಅನ್ನ ಫಾಲೋ ಮಾಡ್ಲೇಬೇಕಲ್ಲ. ಇದಿಷ್ಟು data centers ಬಗೆಗಿನ ಮಾಹಿತಿ. ಯಾಕೆ ಇದು ಇಂಪಾರ್ಟೆಂಟ್ ಆಗ್ತಾ ಇದೆ, ಯಾಕೆ ಈಗ ಈ ಸೆಕ್ಟರ್ ನ ಸ್ಟಾಕ್ ಗಳು ಬೂಮ್ ಆಗ್ತಿದಾವೆ ಅನ್ನೋದ್ರ ಬಗ್ಗೆ ಮಾಹಿತಿ. ಕೆಲವರು ಮೊದಲ ಈ ಇಂಟ್ರೊಡಕ್ಟರಿ ಫೋರ್ ಫೈವ್ ಮಿನಿಟ್ಸ್ ಅನ್ನ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ ಅಂತ ಕಮೆಂಟ್ ಮಾಡ್ತೀರಿ. ಈ ಹಿಂದಿನ ವಿಡಿಯೋಗಳಿಗೆ ಅದೇ ರೀತಿ ಕಮೆಂಟ್ಗಳು ಕೆಲವು ಬಂದಿದಾವೆ. ಕೆಲವು ಗೆಳೆಯರೆ, ಒಂದು ವಿಷಯ ತಿಳ್ಕೊಳ್ಳಿ, ಈ ಇಂಟ್ರೊಡಕ್ಟರಿ ಫೇಸ್ ಇದೆಯಲ್ಲ, ಇದೇ ತುಂಬಾ ಇಂಪಾರ್ಟೆಂಟ್. ಸ್ಟಾಕ್ ಗಳನ್ನ ಯಾರು ಬೇಕಾದ್ರೂ ಹೇಳ್ಬೋದು, ನೀವೇ ಗೂಗಲ್ ಮಾಡಿದ್ರೆ ಸ್ಟಾಕ್ ಗಳು ಸಿಕ್ಬಿಡುತ್ತೆ. ಸೊ ಈ ಇಂಟ್ರೊಡಕ್ಟರಿ ಫೇಸ್ ಏನಿದೆ ಅದರಲ್ಲಿರುವಂತ ಇಂಪಾರ್ಟೆನ್ಸ್ ಹಾಗೆ ಫ್ಯೂಚರ್ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಶೇರ್ಗಳು ನೆಕ್ಸ್ಟ್, ಯಾಕಂದ್ರೆ ಈ ವಿಷಯ ಗೊತ್ತಿದ್ರೆ ನೀವು ಶೇರ್ಗಳನ್ನ ಐಡೆಂಟಿಫೈ ಮಾಡೋದು ನಿಮ್ಗೆ ಈಸಿ ಆಗ್ಬಿಡುತ್ತೆ, ನೀವೇ ಓನ್ ಆಗಿ ಐಡೆಂಟಿಫೈ ಮಾಡ್ಬಿಡ್ಬೋದು. ಸೊ ನೀವು ಕೆಲವರಿಗೆ ಆ ರೀತಿ ಅನ್ಸುತ್ತೆ, ಬಟ್ ತುಂಬಾ ಜನ ನೀವು ಈ ಎಲ್ಲವನ್ನು ಕೂಡ ಪೇಷನ್ಸ್ ಇಂದ ತಿಳ್ಕೊಳ್ತಿದ್ದೀರಿ. So I appreciate you all. So ಬನ್ನಿ ಈಗ ಶೇರ್ಗಳನ್ನ ನೋಡ್ತಾ ಹೋಗೋಣ ಒಂದೊಂದಾಗಿ, ಯಾವೆಲ್ಲ ಶೇರ್ಗಳಿದಾವೆ ಅಂತ. ನಾನು ಎಸ್ಪೆಷಲಿ ಇಲ್ಲಿ ಹತ್ತು ಶೇರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಇನ್ನೂ ಸುಮಾರು ಶೇರುಗಳು ಇರ್ಬೋದು, ನಾನು ಕೆಲವು ಶೇರುಗಳನ್ನ ಅಷ್ಟೇ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಹೊಸ ಶೇರುಗಳು ಗೊತ್ತಿದ್ರೆ ಇಲ್ಲಿ ಕವರ್ ಮಾಡಿಲ್ದೇ ಇರೋದು, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ಅದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. ಗೆಳೆಯರೆ, ಮೊದಲನೇ stock A B B India. ಇದ್ರ ಬಗ್ಗೆ ಈ ಹಿಂದೆ ಈಗಾಗಲೇ ಕವರ್ ಮಾಡಿದ್ದೀನಿ. ನಾನು ಅವಾಗಲೇ ಬಿಗಿನಿಂಗ್ ಅಲ್ಲಿ ಹೇಳ್ದಾಗೆ ನಿಮ್ಮ ಭವಿಷ್ಯ ಬದಲಿಸಬಹುದಾಗಿರುವಂತಹ ಒಂದು ಷೇರು ಅಂತ ಕವರ್ ಮಾಡಿದ್ದೆ. ಈ ಕಂಪನಿ ವೇರಿಯಸ್ ಸೆಗ್ಮೆಂಟ್ಸ್ ಗಳಲ್ಲಿ ಕೆಲಸ ಮಾಡುತ್ತೆ, not only data center. ಆ ಒಂದು ಕಾರಣದಿಂದ ಭವಿಷ್ಯ ಬದಲಿಸಬಹುದಾದ ಷೇರು ಅಂತ ಕವರ್ ಮಾಡಿದ್ದೆ. ಹಾಗೆ ನಿನ್ನೆ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, ಮೋರ್ ದನ್ ತ್ರೀ ಪರ್ಸೆಂಟ್. ಇದಕ್ಕೆ ಕಾರಣ ಯು ಬಿ ಎಸ್ ಅವರು ಡೌನ್ ಗ್ರೇಡ್ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಕರೆಕ್ಷನ್ ಬಂದಿದೆ. ಸ್ಪೆಷಲಿ ಈ ಸ್ಟಾಕ್ ಒಳ್ಳೆ ರ್ಯಾಲಿಯನ್ನ ಕಂಡಿದೆ ಇತ್ತೀಚಿನ ದಿನಗಳಲ್ಲಿ. ಇನ್ ಕೇಸ್ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಸಿಕ್ಸ್ ಮಂತ್ಸ್ ಅಲ್ಲಿ ಸೆವೆಂಟಿ ಟೂ ಪರ್ಸೆಂಟ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ನೋಡ್ಬೋದು ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫೈವ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಇಲ್ಲಿ ನೋಡ್ಬೋದು ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಫೆಬ್ರವರಿಯಿಂದ ತುಂಬಾ ಒಳ್ಳೆ ರ್ಯಾಲಿಯನ್ನ ಕಂಡಿದೆ. ಹಾಗಾಗಿ ಅಬ್ವಿಯಸ್ಲಿ ಒಂದಷ್ಟು ಕರೆಕ್ಷನ್ ಅದೇ ಆಗುತ್ತೆ. ಸೊ ವೆಯ್ಟ್ ಮಾಡಿ ಸ್ವಲ್ಪ ಕರೆಕ್ಷನ್ಗೆ, ನಂತರ ಕೂಡ ಕನ್ಸಿಡರ್ ಮಾಡ್ಬೋದು ಸ್ಟಾಕ್ ಅನ್ನ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡ್ಬೋದು ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ. ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಸ್ಟಡಿ ಮಾಡಬಹುದು. ಎ ಬಿ ಬಿ ಇಂಡಿಯಾ ಒಳ್ಳೆ ಕಂಪನಿ, ಬೇರೆ ಬೇರೆ ಬಿಸ್ನೆಸ್ ಸೆಗ್ಮೆಂಟ್ಸ್ ಗಳಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ನಮಗೊಂದು ಆಡೆಡ್ ಅಡ್ವಾಂಟೇಜ್ ಈ ಕಂಪನಿಯಲ್ಲಿ ಇರುತ್ತೆ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಕಮಿನ್ಸ್ ಇಂಡಿಯಾ. ಇದ್ರ ಬಗ್ಗೆ ಕೂಡ ಈ ಹಿಂದೆ ಕವರ್ ಮಾಡಿದೀನಿ. ಈ ಎಲ್ಲ ಕಂಪನಿಗಳು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕೆಲಸ ಮಾಡುತ್ತವೆ. ಎಕ್ಸಾಕ್ಟ್ data centers ಅಲ್ಲೇ ಕೆಲಸ ಮಾಡೋದಿಲ್ಲ, ಬೇರೆ ಬಿಸ್ನೆಸ್ ಅಲ್ಲಿ ಇದಾವೆ, ಬಟ್ ಡೇಟಾ ಸೆಂಟರ್ಗೆ ಸಂಬಂಧಪಟ್ಟಂತೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಲಿಂಕ್ ಆಗಿರ್ತವೆ. ಆ ರೀತಿ ಕೆಲಸ ಮಾಡುವಂತ ಕಂಪನಿ ಕಮಿನ್ಸ್ ಇಂಡಿಯಾ ಕೂಡ ನೋಡ್ಬೋದು. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ hundred and nine percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಕೂಡ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಇದು ಕೂಡ. ನಂತರ ನೆಟ್ ವೆಬ್ ಟೆಕ್ನಾಲಜೀಸ್ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ತುಂಬಾ ದಿನ ಏನಾಗಿಲ್ಲ ಲಿಸ್ಟ್ ಆಗಿ. ನಿಯರ್ಲಿ ತ್ರೀ ಪರ್ಸೆಂಟ್ ನಿನ್ನೆ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅದು ಮೂರು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one seventy one percent. Five years ಅಲ್ಲಿ, ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ತ್ರೀ ಜುಲೈಲಿ ಲಿಸ್ಟ್ ಆಗಿರುವಂಥದ್ದು. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಲಿಸ್ಟ್ ಆದ ನಂತರ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ನೆಟ್ ವೆಬ್ ಟೆಕ್ನಾಲಜೀಸ್ ಅನ್ನು ಕೂಡ. ನಂತರ A D C India Communications Limited, ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ತುಂಬಾನೇ ರಿಸ್ಕಿ ಕಂಪನಿ ಅಂತ ಹೇಳ್ಬೋದು. ನೋಡ್ಬೋದು, ಒಂದ್ ಸಾವಿರ ಕೋಟಿ ಕೂಡ ಇಲ್ಲ ಮಾರ್ಕೆಟ್ ಕ್ಯಾಪ್, ಬರೀ ಎಂಟುನೂರ ಎಂಬತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಮಾರ್ಕೆಟ್ ಕ್ಯಾಪ್ ಸಣ್ಣದು ಅಂತಂದ್ರೆ ತುಂಬಾನೇ ರಿಸ್ಕ್ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಒನ್ ಇಯರ್ ಅಲ್ಲಿ hundred and ten percent move ಆಗಿದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಏಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ.
ಬಟ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಬಂದಿದೆ, ಆಲ್ ಟೈಮ್ ಹೈ ಅಲ್ಲಿ ಇದೆ. ಈ ರೀತಿ ಇದ್ದಾಗ ಸ್ವಲ್ಪ ವೆಯ್ಟ್ ಮಾಡೋದು ಕೂಡ ಒಳ್ಳೇದು ಕರೆಕ್ಷನ್ಗೆ, ನಂತರ ಡಿಸಿಷನ್ ತಗೊಳ್ಳೋದು ಬೆಟರ್ ಡಿಸಿಷನ್ ಆಗುತ್ತೆ. ನಂತರ ಬ್ಲಾಕ್ ಬಾಕ್ಸ್ ಲಿಮಿಟೆಡ್ ಮುನ್ನೂರ ತೊಂಬತ್ತಾರು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, ಆರು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಒನ್ ಇಯರ್ ಅಲ್ಲಿ ತೊಂಬತ್ತಾರು ಪರ್ಸೆಂಟ್ ರ್ಯಾಲಿ ಹೋಗಿದೆ. ನೋಡಬಹುದು ಯಾವ ರೀತಿ ಇರುತ್ತೆ ರಿಸ್ಕ್ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್, ಇಪ್ಪತ್ತಾರು ಪರ್ಸೆಂಟ್ ಜಸ್ಟ್ ಒಂದು ತಿಂಗಳಲ್ಲಿ. ಸೊ ಈ ರೀತಿ ಕರೆಕ್ಷನ್ಗಳು ಕೂಡ ಇರುತ್ತೆ, ಅದನ್ನು ನೋಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಫೈವ್ ಇಯರ್ಸ್ ಅಲ್ಲಿ one thousand eight hundred percent returns ಕೊಟ್ಟಿದೆ. ಹಾಗೆ ನೋಡಬಹುದು ಒಂದು ಭರ್ಜರಿ ರ್ಯಾಲಿ ಬಂದಿದೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ. ನಂತರ ಯಾವ ರೀತಿ ಕರೆಕ್ಷನ್ ಆಗಿದೆ ನೋಡಬಹುದು, ಎಪ್ಪತ್ಮೂರು ಪರ್ಸೆಂಟ್ ಕರೆಕ್ಷನ್. ಇದಕ್ಕಾಗಿನೇ ಹೇಳೋದು ಸ್ಮಾಲ್ ಕ್ಯಾಪ್ ಕಂಪನಿಗಳು ರಿಸ್ಕಿ ಅಂತ. ಯಾಕಂದ್ರೆ ಎಪ್ಪತ್ಮೂರು ಪರ್ಸೆಂಟ್ ಕರೆಕ್ಷನ್ ಆದಾಗ ಹೋಲ್ಡ್ ಮಾಡೋಕೆ ಎಷ್ಟು ಜನರಿಗೆ ಪೇಷನ್ಸ್ ಇರುತ್ತೆ. ಹಾಗಾಗಿನೇ ಇದನ್ನೆಲ್ಲ ಅರ್ಥ ಮಾಡ್ಕೊಂಡೆ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ರಿಸ್ಕಿ ಸ್ಟಾಕ್ಗಳಿವು, ಚಾರ್ಟ್ ಅನ್ನ ನೋಡಿದ್ರೆ ಅರ್ಥ ಮಾಡ್ಕೊಳ್ಬಹುದು ಈಸಿಯಾಗಿ, ಯಾವಾಗ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಈ ಕಂಪನಿಗಳಲ್ಲಿ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಬ್ಲಾಕ್ ಬಾಕ್ಸ್ ಲಿಮಿಟೆಡ್ ಅನ್ನು ಕೂಡ. ನಂತರ ಟೆಕ್ನೋ ಎಲೆಕ್ಟ್ರಿಕ್ ಇಂಜಿನಿಯರಿಂಗ್, ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹದಿನೈದು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ two forty three percent rally ಹೋಗಿದೆ. ತುಂಬಾ ಒಳ್ಳೆ ರ್ಯಾಲಿ ಈಗಾಗಲೇ ಒನ್ ಇಯರ್ ಅಲ್ಲಿ ಕಂಡು ಬಂದಿದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಫಿಫ್ಟಿ ತ್ರೀ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Aryan pro solutions. Market cap ಅನ್ನು ನೋಡಿದ್ರೆ ಒಂಬತ್ತು ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಿನ್ನೆಂತೂ ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ two thirty seven percent positive ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ತೌಸಂಡ್ ಪರ್ಸೆಂಟ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ತ್ರೀ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದವರ ದಿನಗಳನ್ನ ಬದಲಾಯಿಸಿದೆ ಅಂತಾನೆ ಹೇಳ್ಬೋದು ಆರ್ಯನ್ ಪ್ರೋ ಸೊಲ್ಯೂಷನ್ಸ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಇ ಟು ಇ ನೆಟ್ವರ್ಕ್ಸ್, ಇದು ಕೂಡ ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಿನ್ನೆ. ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, ಸಣ್ಣ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ, eight hundred percent rally one year ಅಲ್ಲಿ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಒಂಬೈನೂರ ಐವತ್ತೊಂದು ಪರ್ಸೆಂಟ್. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಟೂ ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು, around fifteen sixteen percent correction ಆಗಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಮರೈನ್ ಎಲೆಕ್ಟ್ರಿಕಲ್ಸ್, ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಿನ್ನೆ ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಟೂ ತರ್ಟಿ ನೈನ್ ರುಪೀಸ್ ಇದೆ ಅಂತ ಜಂಪ್ ಆಗಕ್ಕೆ ಹೋಗ್ಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಇಲ್ಲಿ ಏನಾದ್ರು ಪಾಸಿಟಿವ್ಸ್ ಇದೆ ಅಂದ್ರೆ ನಂತರ ಡಿಸಿಷನ್ ತಗೊಳ್ಳಿ. ತುಂಬಾ ಜನ ಮಾಡೋದಿದೆ, ಎ ಬಿ ಬಿ ಯಾರು ಮುಟ್ಟಕ್ ಹೋಗೋದಿಲ್ಲ, ಅಲ್ಲಿ ರಿಸ್ಕ್ ಕಡಿಮೆ, ರಿಟರ್ನ್ಸ್ ಸಿಗುತ್ತೆ. ಬಟ್ ಯಾವ ಕಂಪನಿ ಪ್ರೈಸ್ ಕಡಿಮೆ ಇರುತ್ತೋ ಅದ್ರ ಕಡೆ ಹೆಚ್ಚು ಒಲವು ತೋರಿಸ್ತಾರೆ. ಅದನ್ನ ತಪ್ಪು ಅಂತ ನಾನು ಹೇಳೋದಿಲ್ಲ, ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಬೇಕು, ಅದು ಸರಿಯಾದ ದಾರಿ. ಸ್ಟಡಿ ಮಾಡದೆ ಜಸ್ಟ್ ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದು ತಪ್ಪು ದಾರಿ ಆಗುತ್ತೆ. ಈ ಕಂಪನಿಯನ್ನ ಸ್ಟಡಿ ಮಾಡಿ ಇಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಆಗ ಡಿಸಿಷನ್ ತಗೊಳ್ಳಿ. ನೋಡ್ಬೋದು, ಬರೀ ಮೂರ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರೋ ಕಂಪನಿ, ಇಲ್ಲಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಮುನ್ನೂರ ಹತ್ತು ಪರ್ಸೆಂಟ್ ಇದೆ. ಎಸ್ಪೆಷಲಿ ಲಾಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ ಅಥವಾ ಟೆನ್ ಡೇಸ್ ಅಲ್ಲಿ ಅಂತಾನೆ ಹೇಳ್ಬೋದು. ಇವತ್ತು ತರ್ಟೀನ್ ಫೋರ್ತ್ ಜೂನ್ ಸ್ಟಾಕ್ ನೂರ ಎರಡು ರೂಪಾಯಲ್ಲಿತ್ತು, ನೂರ ಎರಡರಿಂದ ಇನ್ನೂರ ಮೂವತ್ತೊಂಬತ್ತಕ್ಕೆ ಹೋಗಿದೆ ಫ್ಯೂ ಡೇಸ್ ಅಲ್ಲಿ. ಹಾಗಾಗಿನೇ ಯಾವಾಗ ಬೇಕಾದ್ರೂ ಕರೆಕ್ಷನ್ಗಳು ಕೂಡ ಬರ್ಬೋದು. ಇಲ್ಲೂ ಕೂಡ ನೋಡ್ಬೋದು ಕರೆಕ್ಷನ್ಗಳನ್ನ ಯಾವ ರೀತಿ ಇದೆ ಅಂತಾನೆ, ಇಪ್ಪತ್ತೇಳು ಇಪ್ಪತ್ತೆಂಟು ಪರ್ಸೆಂಟ್. ಹಾಗಾಗಿ ಕರೆಕ್ಷನ್ ಕೂಡ ದೊಡ್ಡ ಮಟ್ಟದಲ್ಲಿ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಾನ್ನೂರ ತೊಂಬತ್ತೈದು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆದಂಥ ಕಂಪನಿ. ಲಿಸ್ಟ್ ಆದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್, ನಂತರ ಒಳ್ಳೆ ಕರೆಕ್ಷನ್ ನೋಡ್ಬೋದು ಅರವತ್ತೆಂಟು ಪರ್ಸೆಂಟ್. ನಂತರ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಂಡಿದೆ ನೋಡ್ಬೋದು. ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಕಮ್ ಬ್ಯಾಕ್ ಮಾಡಿದೆ, ನಂತರ ಸಾಲಿಡ್ ರ್ಯಾಲಿ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಮರೈನ್ ಎಲೆಕ್ಟ್ರಿಕಲ್ಸ್ ಅನ್ನು ಸ್ಟಡಿ ಮಾಡಬಹುದು, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವ ಕಂಪನಿ. ನಂತರ ಕೆ ಇ ಸಿ ಇಂಟರ್ನ್ಯಾಷನಲ್, ಇದು ಕೂಡ ಸ್ವಲ್ಪ ಕಡಿಮೆ ರಿಸ್ಕ್ ಇರುವಂತಹ ಕಂಪನಿ, ಯಾಕಂದ್ರೆ ಬಿಸ್ನೆಸ್ ತುಂಬಾ ಚೆನ್ನಾಗಿದೆ, ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ data center ಸಂಬಂಧಪಟ್ಟಂತೆ ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one sixty eight percent positive ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಈ ಕಂಪನಿ, ಬಟ್ ವಾಲಟೈಲ್ ಇದೆ, ಸ್ಟಿಲ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದೆ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಕೆ ಇ ಸಿ ಇಂಟರ್ನ್ಯಾಷನಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಇತ್ತೀಚೆಗಂತೂ ಹಲವು ಒಳ್ಳೊಳ್ಳೆ ಆರ್ಡರ್ಗಳು ಸಿಕ್ಕಿದೆ ಅಂತ ಸಮಯದಲ್ಲೆಲ್ಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು. ನಾನು ಕೂಡ ನ್ಯೂಸ್ ಅಲ್ಲಿ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಈ ಸ್ಟಾಕ್ ಅನ್ನು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಗಳನ್ನ. ನಾನು ಹತ್ತು ಕಂಪನಿಗಳನ್ನ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಹೊಸ ಕಂಪನಿ ಗೊತ್ತಿದ್ರೆ ಇಲ್ಲಿ ಕವರ್ ಮಾಡಿಲ್ದೇ ಇರೋದು, ಅದನ್ನು ಕೂಡ ತಿಳಿಸಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನಾನು ಸಹ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಇಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಆ ಕಂಪನಿಗಳು ಸರಿ ಇಲ್ಲ ಅಂತ ಏನಲ್ಲ, ಆರಾಮಾಗಿ ಸ್ಟಡಿ ಮಾಡಿ, ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಳ್ಳಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಯಾಕಂದ್ರೆ ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಸೊ ನೀವು ಎಲ್ಲ ವಿಚಾರವನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ಕಂಪನಿಗಳ profit and loss account, balance sheet, ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಕಂಪನಿಗಳ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಳ್ಳಿ, ಯಾವ್ಯಾವ ಬಿಸ್ನೆಸ್ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುತ್ತೆ ಕಂಪನಿ ಅನ್ನೋದನ್ನು ತಿಳ್ಕೊಳ್ಳಿ, ನಂತರ ಡಿಸಿಷನ್ ತಗೊಳ್ಳಿ. ಅದು ನಿಮ್ಗೆ ಲಾಭವನ್ನ ತರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ data centers ಬಗ್ಗೆ ಒಂದಷ್ಟು ಐಡಿಯಾ ನಿಮಗೆ ಬಂದಿದೆ ಅನ್ಕೊಳ್ತೀನಿ ಈ ವಿಡಿಯೋ ಮೂಲಕ. ಜೊತೆಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅನ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.